ಹಾಯ್ ಫ್ರೆಂಡ್ಸ್, ಇವತ್ತಿನ ವ್ಲಾಗ್ ಶುರು ಮಾಡ್ತಾ ಇದ್ದೀನಿ. ನಾನು ಡೈಲಿ ಕೂಡ ರಾತ್ರಿನೇ ಅದೇ ಆಲೂಗೆಡ್ಡೆ ರಸ ಅದನ್ನೆಲ್ಲ ರಾತ್ರಿ ಹೊತ್ತೇ ಅಪ್ಲೈ ಮಾಡ್ತಿದ್ದು. ಆದರೆ ಇವತ್ತು ಒಂದು 2-3 ದಿನದಿಂದ ಮರ್ತಿದ್ದೆ. ಅದಕ್ಕೋಸ್ಕರ ಇವತ್ತು ಬೆಳಗ್ಗೆನೇ ಹಚ್ಕೊಂಡು ಫೇಸ್ ವಾಶ್ ಮಾಡಿಕೊಂಡೆ. ಅದಕ್ಕೆ ಒಂದು ಸ್ವಲ್ಪ ಆಲಿವ್ ಆಯಿಲ್ನ ಹಚ್ಕೊತಾ ಇದ್ದೀನಿ. ಬನ್ನಿ ವ್ಲಾಗ್ ಶುರು ಮಾಡೋಣ. ಅದಕ್ಕೂ ಮುಂಚೆ ದಯವಿಟ್ಟು ಯಾಕೆ ನನ್ನ ವಿಡಿಯೋಗಳನ್ನ ನೀವು ಸಪೋರ್ಟ್ ಮಾಡಿ ಇಷ್ಟವಾಗ್ತಾ ಇಲ್ವಾ? ಪ್ಲೀಸ್ ಸಪೋರ್ಟ್ ಮಾಡಿ. ತಿಂಡಿ ಆಲೂ ಪರೋಟ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ರೆಸಿಪಿ ಎಲ್ಲ ಶೇರ್ ಮಾಡೋದಕ್ಕೆ ಟೈಮ್ ಆಲ್ರೆಡಿ ಆಗಿದೆ. ನೋಡೋಣ ಏನೇನೆಲ್ಲ ಆಗುತ್ತೆ, ಅದನ್ನು ಶೇರ್ ಮಾಡ್ತೀನಿ. ಸದ್ಯಕ್ಕೆ ವ್ಲಾಗ್ನ ಇವತ್ತು ಶುರು ಮಾಡ್ತಾ ಇದ್ದೀನಿ. ಇಲ್ಲಿ ವ್ಲಾಗ್ ಶುರು ಮಾಡಬೇಕಾದ್ರೆ ಇದೇ ಕೆಲಸ ಅದೇ ವಿಡಿಯೋ ಅಂತ ಅನ್ನಿಸ್ತಾ ಇರುತ್ತೆ. ಆದರೂ ಕೂಡ ವ್ಲಾಗ್ಸ್ ಅಂತಲೇ ಶುರು ಮಾಡಿರೋದ್ರಿಂದ ನನ್ನ ಡೈಲಿ ರೊಟೀನ್ನೇ ನಿಮ್ಮ ಜೊತೆ ಶೇರ್ ಮಾಡ್ಕೊಬೇಕು. ಇವತ್ತಿನ ತಿಂಡಿ ಬಂದು ಆಲೂ ಪರೋಟ. ಇದು ಕೂಡ ನನ್ನ ಮಗ ಆಲೂ ಪರೋಟನೂ ಕೂಡ ಬಹಳ ದಿನದಿಂದ ಕೇಳ್ತಾ ಇದ್ದ. ಅವ್ನು ಕೇಳಿದ ತಿಂಡಿಗಳೇ, ಯಾಕಂತಂದರೆ ಇನ್ನೇನು ಹತ್ರ ಬಂತು, ಅವನು ಇನ್ನು ವರಮಹಾಲಕ್ಷ್ಮಿ ಹಬ್ಬದವರೆಗೂ ರಜಾ ಅಷ್ಟೇ. ಅದಾದಮೇಲೆ ಕಾಲೇಜ್ ಕಡೆ ಹೋಗ್ತಾರಲ್ಲ, ಅವಾಗ ಇದ್ದಿದ್ದೆ PGಯಲ್ಲಿ ಊಟ, ಅದರಲ್ಲಿ ಉಪ್ಪು ಇರೋದಿಲ್ಲ, ಖಾರ ಇರೋದಿಲ್ಲ, ಆ ಥರದ ಊಟ ತಿನ್ನೋದು. ಇಲ್ಲಿದ್ದಾಗ ನಾವು ಅವ್ರಿಗೇನು ಇಷ್ಟ ಆಗುತ್ತೋ ಅದನ್ನೇ ಮಾಡೋದು ಅಂತ ಹೇಳಿ ಇವತ್ತು ಆಲೂ ಪರೋಟ ಮಾಡ್ತಾಯಿದ್ದೀನಿ. ನಾನು ಸ್ವಲ್ಪ ನಮ್ಮ ಮನೆಯವರಿದ್ದಾಗ ಈ ರೀತಿ ಆಲೂ ಪರೋಟ ಸ್ವಲ್ಪ ನಮ್ಮ ಮನೆಯವ್ರಿಗೇನು ಆ ಥರ ಇಷ್ಟ ಆಗೋದಿಲ್ಲ. ಅವ್ರಿಗೆ ಚಪಾತಿ, ಮಾಮೂಲಿ ಚಪಾತಿನೇ ಇಷ್ಟ. ಅದಕ್ಕೆ ಬೇರೆ ಪಲ್ಯಗಳು. ಈ ಮಕ್ಳುಗಳ್ದು ಒಂದು ಸ್ವಲ್ಪ ಡಿಫ್ರೆಂಟ್ ಟೇಸ್ಟ್ ಆಗಿರುತ್ತಲ್ಲ, ಅದಕ್ಕೋಸ್ಕರ. ರೇಖಾ ಮತ್ತು ರಿಷು ಬಂದಿದ್ದಾರೆ ಇವಾಗ.
ತಿಂಡಿ ಏನೋ ಮರ್ತೋಸು.
ಉಸ್ರೋಡೆ. ಅಬೆವಡೆ.
ಅದ್ರ ಹೆಸರೇ ಬರಲ್ಲ.
ಏ ಉಸ್ರೋಡೆ ಎತ್ತಲ್ ಅಂತಾರ ಕಣೆ, ಅಬೆವಡೆ.
ಅಬೆ ವಡೆಯಲ್ಲಿ ಅಲ್ಲೇ ಅಬೆ ಬಂದಿತ್ತಲ್ಲೇ.
ಹೌದಾ?
ಆಚೆ ಕಡೆಗೆ.
ಇದು ಆಲೂ ಪರೋಟ. ಅಯ್ಯೋ, ಈಗ ವಿಡಿಯೋ ಹಿಡಿಯೋಣ ಈಗ ವಿಡಿಯೋ ಹಿಡಿಯೋಣ ಅಂತ ಮುಗ್ದೆ ಹೋತು ಕಮ್ಮಗ ಪರೋಟ. ಪರೋಟ ಎಲ್ಲರಿಗೂ ಕೂಡ ಅರ್ಜೆಂಟಲ್ಲಿ ನೀಟಾಗಿ ವಿಡಿಯೋನೇ ಮಾಡೋಕ್ಕಾಗಲಿಲ್ಲ. ಇದು ಲಾಸ್ಟ್ ಫೈನಲ್ ಉಳಿದಿದ್ದು ಚಪಾತಿ. ಆಲೂ ಪರೋಟ ತಿಂಡಿ ತಿನ್ನು ಒಂದ್ ಸ್ವಲ್ಪ.
ಇಲ್ಲಪ್ಪ, ಆಯ್ತು. ಅಬೆ ವಡೆ, ಅಬೆ ವಡೆ. ಮೊಬೈಲ್ ತಾಣಲ್ವಾ ದೊಡಮ್ಮ?
ತಾಂಬೇಕಪ್ಪ, ಯಾವ ತಾಣನ?
ಯಾರು ನಂಗೆ ಗೊತ್ತಿಲ್ಲ. ನಿಮ್ ಬಜೆಟ್ ಮೇಲೆ ನೋಡ್ಕೊಂಡು ತಗೊಂಬೇಕಪ್ಪ.
ಬಜೆಟ್ ಅಲ್ಲಿ ಇದ್ರಿರ್ಲಿ, ವಿಡಿಯೋ ಕ್ಲಾರಿಟಿ ಇದೆ ಹೇಳು, ಯಾವ ಚೆನ್ನಾಗಿರುತ್ತೆ ಅಂತ. ಹ್ಞೂ, ತಾಂಬೇಕಾದ್ರೆ ನೋಡೋಣ. ಇವಾಗ ನಡಿ. ಫ್ಲಿಪ್ಕಾರ್ಟಿಂದ ನಾನು ಕಾಫಿ ಕಪ್ಗಳನ್ನ ತರಿಸಿದ್ದೆ, ಸೆರಾಮಿಕ್ದು. ಅದನ್ನು ರೇಖನಿಗೆ ತೋರಿಸ್ತಾ ಇದ್ದೆ, ನೋಡಿ ಇದನ್ನು ತರಿಸಿದ್ದೀನಿ ಅಂತೇಳಿ. ಅವಳು ಕೂಡ ಓಪನ್ ಮಾಡಿ ನೋಡಿ ಸ್ವಲ್ಪ ದೊಡ್ಡದಾಯಿತು ಅಂತ ಅನ್ನಿಸ್ತಾ ಇದೆ, ಕಾಫಿ ಹೆಚ್ಚಾಗುತ್ತೆ ಅಂತ ಅಂದ್ಲು. ನನಗೂ ಕೂಡ ಹಾಗೆ ಅನ್ನಿಸ್ತು. ಯಾರಾದರೂ ನೆಂಟರಿಷ್ಟರು ಬಂದಾಗ ಬೆಳಗ್ಗೆ ಹೊತ್ತು ಕಾಫಿ ಕುಡಿಯೋದಕ್ಕೆ ಸರಿ ಅಂತ ಅನ್ಸಿದ್ರು ಮಧ್ಯ ಮಧ್ಯ ಕುಡಿಯೋದಕ್ಕೆ ದೊಡ್ಡದಾಯಿತು ಅಂತ ಅನಿಸುತ್ತೆ. ಹೌದಾ, ವಾಪಸ್ಸೇನು ಹಾಕೋದು ಬೇಡ ಬಿಡು, ಚೆನ್ನಾಗಿದೆ ಅಂತ ಅಂದ್ಲು. ಅದನ್ನೆಲ್ಲ ಎತ್ತಿಟ್ಟು ಇವತ್ತು ತುಂಬ ಕೆಲಸ ಇದೆ. ಹೊಸ್ದಾಗಿ ಕಾಫಿ ಲೋಟ ಬಂದಿದೆಯಲ್ಲ, ಇವತ್ತು ಫಸ್ಟ್ ಗೆಸ್ಟ್ಗಳು ನೀವೇ ಅಂತೇಳಿ ಕಾಫಿ ಮಾಡ್ತೀನಿ ಅಂತ ಹೇಳಿ ತೊಗೊಂಡು ಅಡುಗೆ ಮನೆಗೆ ಹೋಗಿ ಅದನ್ನೆಲ್ಲ ತೊಳೆದು ಕಾಫಿ ಇಟ್ಕೊಂಡು ಈಗ ಎಲ್ಲರಿಗೂ ಕೂಡ ಕಾಫಿನ ತೊಗೊಂಬರ್ತಾ ಇದ್ದೀನಿ ಹೊಸ ಲೋಟದಲ್ಲಿ. ಓಪನಿಂಗ್ ಸೆರ್ಮನಿ. ಫಸ್ಟ್ ಗೆಸ್ಟು ಜಾಸ್ತಿ ಎಲ್ಲ ತಗೊಳ್ರಿ, ಅವಳಿಗೆ ಬೇಡವಂತೆ ಕಮ್ಮಿ.
ಇದೆ ಜಾಸ್ತಿ.
ಹ್ಞೂ.
ಅವಳಿ ಮಕ್ಳಂತೆ.
ಫಸ್ಟ್ ಲೋಟ.
ಮಗು ಹೊಟ್ಟೆ ಒಳಗ್ ಮಗು ಬೆಳಿತೈತೆ, ಒಂದ್ ಮಗು ಹುಟ್ಟೈತೆ.
ಏ ಸುಳ್ಳಿರುತ್ತೆ ಹೇಳು.
ಏ, ಅದ್ ನಿಜ, ಒಬ್ಬಂಗ್ ಆಗೈತೆ.
ಫಸ್ಟ್ ಹೊಸ ಲೋಟ ಓಪನ್ ಮಾಡಿ ನೀವೇ ಗೆಸ್ಟು. ಎಷ್ಟು ನಿಂಗೆ ಬೇಡವನಮ್ಮ? ಆ
Thank you.
ತಳ ನಿಂಗೆ.
ಹಂಗೆ. ಹ್ಞೂ.
ನೋಡಿ, ಇವೆಲ್ಲ ಖಾಲಿ ಇದ್ದು ಎಲ್ಲ ಹಿಂಗೆ ಒರ್ಸಕ್ ಹೋದಾಗ ಎಲ್ಲ ಬೀಳ್ಸಿ ಬೀಳ್ಸಿ ಒಡೆದಾಕಿದ್ದೀನಿ. ಈಗ ಫೈನಲಿ ಮತ್ತೆ ತುಂಬ್ತಾ ಇದ್ದೀನಿ. ಹೆಂಗ ಇದೊಂದೇ ಸತಿ ಪರ್ಮನೆಂಟ್ ಆಗಿ ನೋಡ್ಕೊಂಬಿಡು ಅಂತ ನಮ್ಮನೆ ನೇತಾಕ್ಬಿಟ್ಟು ಈಗ ನೋಡ್ಕ್ಯಾ, ಇನ್ನೇನು ಮತ್ ಮತ್ ಇರಲ್ಲ ಅಂತ. ನಂಗೆ ಏನ್ ಮಾಡೋದಪ್ಪ, ಎಲ್ಲ ಒಡೆದಾಕ್ತೀನಿ, ಎತ್ತ ಬಿಗಿಗೆ ಇಟ್ಕೊಂಡಿರ್ತೀನಿ.
ಹ್ಞೂ.
ಫೈನಲ್ ಎಲ್ಲ ಇಟ್ಕೊಂಡಿದ್ದೀನಿ. ನಂದು 2 ದಿವಸ ಡಮ್ಯಾಲ್ ಪಟಾಸ್. ಚೆನ್ನಾಗಿ ಕಾಣ್ತೈತಲ್ವಾ? ಚೆನ್ನಾಗಿ ಕಾಣ್ತೈತೆ.
ಚೆನ್ನಾಗಿ.
ಇವತ್ತಿನ ವ್ಲಾಗು ಶುರುವಾಗ್ತಾ ಇದೆ ಈಗ. ಅದೇನಂತಂದರೆ ಅಡುಗೆ ಮನೆ ಮೇಗ್ಲು ಸ್ಟೆಪ್ ಮಾತ್ರ ಕಳೆದ ಹಿಂದಿನ ವ್ಲಾಗಲ್ಲಿ ನಾನು ಕ್ಲೀನ್ ಮಾಡಿದ್ದನ್ನು ಶೇರ್ ಮಾಡ್ಕೊಂಡಿದ್ದೆ. ಕ್ಲೀನ್ ಮಾಡಿದ್ದು ಕೂಡ ಅದೇ. ಇವತ್ತು ಕೆಳಗಡೆ ಸ್ಟೆಪ್ ತೆಗ್ದಿದ್ದೀನಿ ನೋಡಿ. ತುಂಬ ರೇಖಾ ಎಲ್ಲ ಹೋದ್ಮೇಲೆ ಕೆಲಸ ಶುರು ಮಾಡಿದೆ ಒಂದು 12 ಗಂಟೆ ಥರ. ಈ ರೀತಿ ಖಾಲಿಯಾಗಿರೋ ಬಾಕ್ಸ್ಗಳನ್ನೆಲ್ಲ ನಾನು ಆಚೆ ತೊಗೊಂಡೋಗಿ ತೊಳೆದಿಡಬೇಕು. ಒಂದು ಅರ್ಧ ಪಾತ್ರೆಗಳನ್ನ ತೊಳೆದಿರೋದನ್ನು ಕೂಡ ಕ್ಲೀನ್ ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೆ. ಇವತ್ತು ಕೆಳಗಡೆ ದಿನಸಿ ಸಾಮಾನುಗಳ್ದು ರ್ಯಾಕೆಲ್ಲ ಕ್ಲೀನ್ ಮಾಡ್ತಾಯಿದ್ದೀನಿ. ಇದು ಕಾರ್ನರ್ದು ಏನಾಗುತ್ತೆ ಅಂತ ಅಂದರೆ ಸ್ವಲ್ಪ ಪ್ರಾಬ್ಲಮ್ ಅಂತ ಅನಿಸುತ್ತೆ. ಈ ಹಿಟ್ಟುಗಳನ್ನೆಲ್ಲ ತೆಗಿಯೋಕೆ ಹೋದಾಗ ಎಲ್ಲ ಸ್ವಲ್ಪ ಚೆಲ್ಲೋದು ಜಾಸ್ತಿ, ಫ್ರೀಯಾಗಿ ತೆಗಿಯೋದು ಕಷ್ಟ. ಹಾಗೆ ಕ್ಲೀನ್ ಮಾಡೋದು ಕೂಡ ನಾನು ಅದರೊಳಗಡೆ ಹೋಗಿ ನೀಟಾಗಿ ಕಸ ಎಲ್ಲ ತೊಗೊಂಬಂದು ಅದನ್ನು ಒರೆಸೋದಕ್ಕೂ ಕೂಡ ಹೋಗಬೇಕು. ಏನೋ ಹೀಗೆ ಇಲ್ಲ ಅಂದರೆ ಕಾರ್ನರ್ದೆಲ್ಲ ಈಚೆ ಬರುತ್ತಲ್ಲ, ಹಿಂಗೆ ರೊಟೇಟ್ ಹಾಕ್ಕೊಂಡು ಆ ಥರ ಎಲ್ಲ ಮಾಡಿಸಿದ್ರೆ ಈಸಿ ಆಗೋದೇನೋ. ಆದರೆ ಅದಕ್ಕೆಲ್ಲ ಸ್ವಲ್ಪ ಕಾಸ್ಟೆಲ್ಲ ಜಾಸ್ತಿ ಬರುತ್ತೆ. ಅದಕ್ಕೋಸ್ಕರ ನಾವು ಆ ಥರದ್ದೆಲ್ಲ ಮಾಡಿಸಿಲ್ಲ.
ಇದು ಈ ಥರ ಇದೆ. ಏನು ಮೊದಲು ಕಾಲದಲ್ಲೆಲ್ಲ ಧೂಳು, ಮಸಿ, ಒಲೆ, ಹೊಗೆ ಅದನ್ನೆಲ್ಲ ಮಾಡ್ತಾಯಿದ್ದು ನಮಗೂ ಕೂಡ ಗೊತ್ತು. ಆ ಥರದ್ರಲ್ಲಿ ಇದನ್ನೆಲ್ಲ ನೋಡಿದ್ರೆ 80% ಬೆಟರ್ ಅಂತ ಅನ್ಬೋದು. ಇನ್ನು ಮೇಲ್ಮೇಲೆ ತುಂಬ ಬೆನಿಫಿಟ್ಗಳು ಅಂದರೆ ತುಂಬ ಲಕ್ಸುರಿ ಲೈಫೆಲ್ಲ ಇದೆ. ಆದರೆ ನಾವು ಅದನ್ನೆಲ್ಲ ನೋಡಿ ಹೊಟ್ಟೆ ಉರ್ಕೊಳೋದು, ಅದಕ್ಕೆಲ್ಲ ಆಸೆ ಪಡೋದು ತಪ್ಪು. ನಾನು ಮಾತ್ರ ಹಾಗೆ, ನನಗೆ ಇವತ್ತು ಈ ಲೈಫ್ ಸಿಕ್ಕಿದೆ ಅಂದರೆ, ಇಷ್ಟು ಬೆಟರಾಗಿ ಲೈಫ್ನ ಲೀಡ್ ಮಾಡ್ತಾಯಿದ್ದೀನಿ ಅಂದರೆ ಅದಕ್ಕೆ ಖುಷಿ ಇರಬೇಕು. ಯಾಕಂತಂದರೆ ನಮಗಿಂತ ಪಾಪ ಕೆಳಮಟ್ಟದಲ್ಲಿರ್ತಕ್ಕಂಥವ್ರು, ಅಂದರೆ ಕೂಲಿ ಮಾಡ್ತಕ್ಕಂಥವ್ರು, ಊಟ ತಿನ್ನೋದಕ್ಕೆ ಕಷ್ಟ, ಏನೇನೋ ಬೇರೆ ಬೇರೆ ಪ್ರಾಬ್ಲಮ್ ಇರೋರು ತುಂಬ ಜನ ಇದ್ದಾರೆ. ಅದಕ್ಕೋಸ್ಕರ ನಾವು ಯಾವತ್ತೂ ಕೂಡ ನಮಗಿಂತ ಮೇಲಿರೋರನ್ನ ನೋಡಿ ಅಂತ ಹೊಟ್ಟೆ ಉರ್ಕೊಳೋದಾಗಲಿ ಆಸೆ ಪಡೋದಾಗಲಿ ಮಾಡಬಾರ್ದು. ನಮ್ಮ ಜೀವನವೂ ಕೂಡ ಚೆನ್ನಾಗಿದೆ, ತಕ್ಕ ಮಟ್ಟಿಗೆ ದೇವರು ಆರೋಗ್ಯ ಮತ್ತು ಎಲ್ಲ ಕೊಟ್ಟು ಕಾಪಾಡ್ತಾ ಇದ್ದಾನೆ ಅಂತ ಅಂದ್ಕೊಂಡು ಜೀವನನ ಸಾಗಿಸ್ಬೇಕು. ಈಗ ಫೈನಲಿ ಕ್ಲೀನೆಲ್ಲ ಆಗ್ತಾಯಿದೆ, ಅಂದರೆ ವಾರ್ಡ್ರೋಬ್ನೆಲ್ಲ ನೀಟ್ ಮಾಡ್ತಾಯಿದ್ದೀನಿ. ಅವನ್ನ ಪ್ರತಿ ವಾರ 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 ಎಲ್ಲ ನಾನು ತೆಗಿಯೋದಿಲ್ಲ. ನಾನು 3 ತಿಂಗಳಿಗೆ ಒಂದು ಸಲನೇ ಅಡುಗೆ ಮನೆ ಬಾಕ್ಸ್ಗಳನ್ನೆಲ್ಲ ಕ್ಲೀನ್ ಮಾಡೋದು. ಯಾಕಂತ ಅಂದರೆ ಜಿಟ್ಟೆಗಳೆಲ್ಲ ಬಂದಿರುತ್ತೆ, ಅದಕ್ಕೆ ಈ ರೀತಿ ಕ್ಲೀನ್ ಮಾಡಿದಾಗ ನಾವು ಹಿಟ್ಟುಗಳನ್ನ ಅಂದರೆ ಜಿರಳೆ ಔಷಧಿಗಳನ್ನ ಎಲ್ಲ ಇಟ್ಟರೆ ಸ್ವಲ್ಪ ಕಡಿಮೆ ಆಗುತ್ತೆ. ಇಲ್ಲ ಅಂತ ಅಂದರೆ ಜಿರಳೆ ಕಾಟ ಅಂತೂ ಈ ರೀತಿ ವಾರ್ಡ್ರೋಬ್ಗಳನ್ನ ಮಾಡಿದ್ರೆ ತಪ್ಪಿದ್ದಲ್ಲ ಅಂತಲೇ ಹೇಳ್ಬೋದು. ಯಾಕಂತಂದರೆ ಅವಕ್ಕೆ ಇರೋದಕ್ಕೆ ಜಾಗ ಗ್ಯಾಪ್ ಗ್ಯಾಪ್ ಎಲ್ಲ ಸಿಗುತ್ತಲ್ಲ, ಅದಕ್ಕೋಸ್ಕರ ಸುಲಭವಾಗಿ ಹೋಗಿ ಜಿಟ್ಟೆಗಳೆಲ್ಲ ಸೇರ್ಕೊಂಬಿಡ್ತವೆ. ಹಾಗಾಗಿ ನೋಡ್ತಾ ಇರಬೇಕು, ಎಷ್ಟು ಬೆನಿಫಿಟ್ ಇದೆಯೋ ಅಷ್ಟೇ ರಿಸ್ಕ್ ಇರುತ್ತೆ. ಯಾವ ಕೆಲಸದಲ್ಲಾದರೂ ಅಷ್ಟೇ, ಲಾಭ ಜಾಸ್ತಿ ಇದೆ ಅಂದರೆ ಕಷ್ಟವೂ ಹಾಗೆ ಇರುತ್ತೆ ಅಲ್ವಾ. ಈಗ ಇವತ್ತು ಇನ್ನು ನನ್ನ ಅಡುಗೆ ಮನೆ ಕ್ಲೀನ್ ಆದರೆ ಇವತ್ತಿಗೆ ಅಡುಗೆ ಮನೆ ಫುಲ್ ಕ್ಲೀನ್ ಆದಂಗಾಯಿತು. 2 ರೂಮ್ ಕ್ಲೀನ್ ಆಗಿದೆ, ಇನ್ನು ಫೋಟೋ ಫ್ರೇಮ್ ಕ್ಲೀನ್ ಆಗಿದೆ. ಇವತ್ತೇ TV showcase ಕೂಡ ಕ್ಲೀನ್ ಮಾಡಿಬಿಡ್ತೀನಿ. ಆಲ್ಮೋಸ್ಟ್ ಆಲ್ ಕ್ಲೀನ್ ಆಗ್ತಾ ಬಂತು. ಇನ್ನೊಂದು 20% ಇರುತ್ತೆ. ಇನ್ನು ವಾಶ್ರೂಮ್ಗಳು, ದೇವ್ರ ಮನೆ ಆ ಥರದ್ದು ಇರುತ್ತೆ. ಅದನ್ನೆಲ್ಲ ಮುಗಿಸಿದ್ರೆ ಶುಕ್ರವಾರ ಹಬ್ಬ, ವರಮಹಾಲಕ್ಷ್ಮಿ ಹಬ್ಬ ಮುಗಿದ್ರೆ ಹಬ್ಬಬ್ಬ. ಗೌರಿ ಹಬ್ಬಕ್ಕೆ ಇಷ್ಟು ರಿಸ್ಕ್ ಆಗೋದಿಲ್ಲ, ಯಾಕಂತಂದರೆ ವರಮಹಾಲಕ್ಷ್ಮಿ ಹಬ್ಬಕ್ಕೆ ಎಲ್ಲ ಕ್ಲೀನ್ ಮಾಡಿರ್ತೀವಿ. ಆಮೇಲೆ ನಾವು ವರಮಹಾಲಕ್ಷ್ಮಿ ಹಬ್ಬಕ್ಕೆ ಮನೇಲಿ ಲಕ್ಷ್ಮಿನ ಕೂರಿಸೋದು. ಗೌರಿ ಹಬ್ಬಕ್ಕೂ ಕೂಡ ಕೆಲವೊಂದು ಕಡೆ ಗೌರಿನ ಮನೇಲೇ ಕೂರಿಸ್ತಾರೆ. ಆದರೆ ನಾವು ಗೌರಿನ ಮನೇಲಿ ಕೂರಿಸೋದಿಲ್ಲ, ದೇವಸ್ಥಾನದಲ್ಲೇ ಗೌರಿ ಗಣೇಶನ ಕೂರಿಸ್ತಾರಲ್ಲ, ಅಲ್ಲಿಗೆ ಬಾಗಿನ ತೊಗೊಂಡೋಗಿ ಅಲ್ಲೇ ಕುಟ್ಕೊಂಬರ್ತೀವಿ. ಅದರಿಂದ ಗೌರಿ ಹಬ್ಬ ಅಂತ ರಿಸ್ಕ್ ಆಗೋದಿಲ್ಲ. ಅಂದರೆ ನೈವೇದ್ಯ ಮಾಡಿಕೊಂಡು ಎಲ್ಲ ಬಾಗಿನ ಎಲ್ಲ ತುಂಬಿಕೊಂಡು ದೇವಸ್ಥಾನಕ್ಕೆ ಹೋಗಬೇಕು. ವರಮಹಾಲಕ್ಷ್ಮಿನೇ ಸ್ವಲ್ಪ ರಿಸ್ಕು. ಈಗ ಕ್ಲೀನ್ ಮಾಡಿದ್ದೆಲ್ಲ ಆಯಿತು. ಇವಾಗ ಬಾಕ್ಸ್ಗಳೆಲ್ಲ ಮೊನ್ನೆ ತೊಳೆದಿಟ್ಟಿದ್ನಲ್ಲ, ಅದನ್ನು ಕೂಡ ತೊಗೊಂಬಂದು ಎಲ್ಲ ಒರೆಸಿ ನಾನು ಒಳಗಡೆ ಅಂದರೆ ವಾಟರ್ ಒಳಗಡೆ ಇಡ್ತಾಯಿದ್ದೀನಿ. ಈ ಹಿಟ್ಟುಗಳೆಲ್ಲ ಅಂದರೆ ಅಕ್ಕಿ ಹಿಟ್ಟು, ರಾಗಿ ಹಿಟ್ಟು ಇದೆಲ್ಲ ಈ ರೀತಿ ಬಾಕ್ಸ್ಗಳನ್ನ ಇಟ್ಬಿಟ್ಟು ನಾವು ಗಾಳಿ ಮತ್ತು ಬೆಳಕಾಗಲಿ ಏನೂ ಆ ಜಾಗಕ್ಕೆ ಹೋಗೋದಿಲ್ಲ. ಅದರಿಂದಲೋ ಏನೋ ಮೇ ಬಿ ನಮಗೆ ಹೆಂಚಿನ ಮನೇಲಿ ಹಳೆ ಮನೇಲಿದ್ದಾಗ ತುಂಬ ದಿನ ಆದರೂ ಕೂಡ ಈ ಹಿಟ್ಟುಗಳೆಲ್ಲ ಮಾಲೆ ಆಗೋದು ಆ ಥರ ಆಗ್ತಿರ್ಲಿಲ್ಲ. ಈ ಮನೇಲಿ ಒಂದು 20 ತಿಂಗಳವರೆಗೂ ಚೆನ್ನಾಗಿರುತ್ತೆ. ಒಂದು ತಿಂಗಳ ಮೇಲೆ ಏನಾದರೂ ಹಿಟ್ಟುಗಳು ಇನ್ನೂ ಉಳಿದಿದೆ ಅಂತ ಅನಿಸಿದ್ರೆ ಸ್ವಲ್ಪ ಮಾಲೆ ಬರೋದಕ್ಕೆ ಶುರುವಾಗುತ್ತೆ. ಆ ಟೈಮಲ್ಲಿ ನಾವು ನೋಡ್ತಾ ಇರಬೇಕು, ಜರಡಿ ಮಾಡಬೇಕು. ಅಕಸ್ಮಾತು ಉಳಿಯೋ ಥರನೇ ಹಾಕ್ಸಲ್ಲ ಬಿಡಿ, ನಾನಿವಾಗ ಕಡಿಮೆನೇ ಹಾಕಿಸ್ತೀನಿ, ಯಾಕೆ ರಿಸ್ಕ್ ಅಂತ ಹೇಳಿ ಕಡಿಮೆನೇ ಹಾಕಿ, ಇರೋರಿಬ್ಬರಲ್ವಾ ಬೇಗನೂ ಖರ್ಚಾಗೋದಿಲ್ಲ. ಅದಕ್ಕೋಸ್ಕರ ಫೈನಲಾಗಿ ಎಲ್ಲ ಬಾಕ್ಸ್ಗಳನ್ನೆಲ್ಲ ಕ್ಲೀನ್ ಮಾಡಿ ಈ ರೀತಿ ಸೊಂಡಿಗೆ ಸ್ವಲ್ಪ ಜಾಸ್ತಿ ಜಾಸ್ತಿ ಐಟಮ್ ಇರೋವನ್ನೆಲ್ಲ ಬಾಕ್ಸ್ಗಳನ್ನ ನಾನು ವಾಶ್ ಮಾಡೋಕ್ಕೆ ಹೋಗಲಿಲ್ಲ. ಪೂರ್ತಿ ಖಾಲಿ ಆದಮೇಲೆ ವಾಶ್ ಮಾಡಿದ್ರಾಯಿತು ಅಂತೇಳಿ ಮೇಲ್ಭಾಗದ ಮಾತ್ರ ಒರೆಸಿ ಅಡುಗೆ ಮನೆ ಬಾಕ್ಸ್ಗಳನ್ನ ಆ ಜಾಗಕ್ಕೆಲ್ಲ ಜೋಡಿಸ್ತಾ ಇದ್ದೀನಿ. ಈ ವೈಟ್ ಕಲರೇ ಹಾಗೆ ಕ್ಲೀನ್ ಮಾಡಿದ ದಿವಸ ತುಂಬ ಚೆನ್ನಾಗಿ ಕಾಣುತ್ತೆ, ನೋಡ್ತಾ ಇರಬೇಕು ಅಂತ ಅನಿಸುತ್ತೆ. ಕೆಲಸ ಮಾಡೋಕ್ಕೆ ಹೋದಾಗ ಅಪ್ಪ ಎಷ್ಟೇ ಹುಷಾರಾಗಿ ಮಾಡಿದ್ರೂ ಕೂಡ ಏನಾದ್ರು ಸಾಂಬಾರು ಕರೆ ಆಗ್ಬೋದು, ಕೈ ಮುಟ್ಟಿದ ಕರೆ ಆಗ್ಬೋದು, ಹಾಗಾಗಿ ಕಾಣಿಸುತ್ತೆ. ವಾರ್ಡ್ರೋಬ್ಗಳಾಗಲಿ ವೈಟ್ ಅಂದ್ರೇ ಹಾಗೆ, ವೈಟ್ ಮೇಲೆ ಏನೇ ಕಲೆ ಬಿದ್ದರೂ ಕೂಡ ಎದ್ದು ಕಾಣುತ್ತೆ ಅಂತ ಹೇಳ್ತಾರಲ್ಲ, ಅದಕ್ಕೋಸ್ಕರ ಹೇಳಿದೆ. ನೋಡಿ, ಈ ರೀತಿಯಾಗಿ ಅಡುಗೆ ಮನೇನ ಕ್ಲೀನಿಂಗ್ ಕೆಲಸ ಮುಗಿಸ್ತಾ ಇದ್ದೀನಿ. ಕ್ಲೀನ್ ಮಾಡಿದಾಗ ಹೆಂಗೆ ಅಂತಂದರೆ ನೋಡಿ, ನಾವು ಡ್ರೆಸ್ ಆದಾಗ ನೋಡ್ಕೊತೀವಲ್ಲ ಹಾಗೆ ಫೈನಲಾಗಿ ಇದು ನಮ್ಮದು ಕಾರ್ನರ್ ರ್ಯಾಕು, ಅಲ್ಲಿ ಹಿಟ್ಟುಗಳನ್ನೆಲ್ಲ ಈ ರೀತಿ ಹಿಟ್ಟುಗಳ ಬಾಕ್ಸ್ಗಳನ್ನೇ ಜೋಡಿಸಿದ್ದೀನಿ ದೊಡ್ಡ ದೊಡ್ಡದು. ಹಾಗೆ ಇದು ಸ್ಟೆಪ್ಗಳು, ಅಂದರೆ ಈ ಸ್ಟೆಪ್ಪಲ್ಲಿ ಈ ಥರ. ಇನ್ನು ನೋಡಿ ಮೇಲ್ಗಡೆ ಬಾಕ್ಸ್ಗಳ್ನು ಅವತ್ತೆಲ್ಲ ಕ್ಲೀನ್ ಮಾಡಿ ಜೋಡಿಸಿದ್ನಲ್ಲ, ಈ ಒಂದು ಸಲ ನೋಡೋಕ್ಕೆ ತುಂಬ ಖುಷಿಯಾಗುತ್ತೆ ನೋಡಿ. ಇದೊಂದು, ಇದಕ್ಕೂ ಕೂಡ ನಾನು ಈ ರೀತಿಯಾಗಿ ಅಂದರೆ ಅರೇಂಜ್ ಮಾಡಿ ನೀಟಾಗಿ ಜೋಡಿಸಿದ್ನಲ್ಲ, ಖುಷಿಯಾಗ್ತಿತ್ತು ನೋಡೋದಕ್ಕೆ. ಅಡುಗೆ ಮನೆ ಆಗಲಿ ಎಲ್ಲ ಮನೆ ಕ್ಲೀನಾದರೆ ತುಂಬ ಫ್ರೆಶ್ ಅನಿಸುತ್ತೆ ಮನಸ್ಸಿಗೆ. ಫೈನಲಿ ಅಡುಗೆ ಮನೆ ರೆಡಿ ಆಯಿತು. ಇವಾಗ ಸ್ವಲ್ಪ TV ಶೋಕೇಸ್ನು ಕೂಡ ಇವತ್ತೇ ಕ್ಲೀನ್ ಮಾಡಿಬಿಡೋಣ, ಯಾಕಂತಂದರೆ ಇನ್ನೇನು ಹತ್ರ ಬಂದೇ ಬಿಡ್ತಲ್ಲ ಹಬ್ಬ. ಇದು ಬಂದು ಬುಧವಾರ ವ್ಲಾಗು, ನಾನು ಇದನ್ನು ಕ್ಲೀನ್ ಮಾಡಿದ್ದು ಬುಧವಾರ, ಇದು ಶುಕ್ರವಾರ ವ್ಲಾಗಲ್ಲ. ಶುಕ್ರವಾರ ಹಂಗೆ ಕ್ಲೀನ್ ಮಾಡೋಂಗಿಲ್ಲ, ಯಾಕಂತಂದರೆ ಶುಕ್ರವಾರ ಧೂಳೆಲ್ಲ ತೆಗಿಯಂಗಿಲ್ಲ ಅಂತ ಎಲ್ಲ ಹೇಳ್ತಾರಲ್ಲ, ಅದರಿಂದ ಶುಕ್ರವಾರ ಕ್ಲೀನಿಂಗ್ ಇರಲ್ಲ. ನಾಳೆ ಗುರುವಾರ ನಮ್ಮನೆ ವಾರದ ಪೂಜೆ ಇರುತ್ತೆ. ಪೂಜೆ ಎಲ್ಲ ಆದಮೇಲೂ ಕೂಡ ಕ್ಲೀನಿಂಗ್ ಅಂದರೆ ಅಷ್ಟು ಚೆನ್ನಾಗಿರಲ್ಲ. ಅದಕ್ಕೋಸ್ಕರ ಇವತ್ತು ಆದಷ್ಟು ಕ್ಲೀನ್ ಮುಗಿಸ್ಬಿಡೋಣ ಅಂತ ಹೇಳಿ TV ಶೋಕೇಶನ್ನು ಕೂಡ ಇವತ್ತೇ ಕ್ಲೀನ್ ಮಾಡ್ತಾಯಿದ್ದೀನಿ. ಈ ಮನೇಲಿ ತುಂಬ ಜನ ಇದ್ರೇ ಚೆಂದ ಅಂತ ಅನಿಸುತ್ತಪ್ಪ. ಒಬ್ಬೊಬ್ಬರೇ ಎಲ್ಲ ಕೆಲಸ ಮಾಡೋಕ್ಕೂ ಕೂಡ ಬೇಜಾರಾದರೂ ಕೂಡ ಮಾಡಲೇಬೇಕು ಆ ಥರ. ಈ ಹಬ್ಬ ವರಮಹಾಲಕ್ಷ್ಮಿ ಮತ್ತು ಡಿಸೆಂಬರಲ್ಲಿ ನಮ್ಮನೆ ಹಿರಿಯರ ಪೂಜೆ, ಅದೆರಡು ಹಬ್ಬಗಳಲ್ಲಿ ಮನೆ ಕ್ಲೀನಿಂಗು ಸ್ವಲ್ಪ ಕೆಲಸ ಜಾಸ್ತಿನೇ ಇರುತ್ತೆ. ಇನ್ನು ಉಳಿದಿರ್ತಕ್ಕಂಥ ಹಬ್ಬಗಳೆಲ್ಲ ಏನಂತ ರಿಸ್ಕ್ ಇರಲ್ಲ. ಇನ್ನೆಲ್ಲ ಹಬ್ಬಗಳು ಕೂಡ ಬೇಗ ಬೇಗನೆ ಆಗೋಗುತ್ತೆ. ಡೀಪ್ ಕ್ಲೀನಿಂಗ್ ಇರೋದಿಲ್ಲ ಮನೆದು. ಡೀಪ್ ಕ್ಲೀನಿಂಗ್ ಅಂತ ಅಂದ್ರೇ ವರಮಹಾಲಕ್ಷ್ಮಿ ಮತ್ತು ಹಾಗೆ ದೇವರನ್ನು ಕೂರಿಸ್ಬೇಕು, ಅಲಂಕಾರ ಮಾಡಬೇಕು, ಮತ್ತು ಅದು ಲಕ್ಷ್ಮಿಗೆ ಕರಿದ ತಿಂಡಿಗಳನ್ನು ಕೂಡ ಮಾಡಬೇಕು. ಈ ವರ್ಷ ಏನು ಮಾಡ್ತೀನಿ ಅಂತ ಇನ್ನೂ ಗೊತ್ತಿಲ್ಲ. ಮೇ ಬಿ ಒಂದು ಸಲ ಮಾಡೋದು ಬೇಡ ಅಂತ ಅಂದ್ಕೊತೀನಿ, ಒಂದೊಂದು ಸತಿ ತರಿಸೋಣ ಅಂತ ಅಂದ್ಕೊಂಬಿಡ್ತೀನಿ, ಟೈಮ್ ಇಲ್ಲ ಅಂತ ಹೇಳಿ.
ನೋಡೋಣ, ಏನಾದರೂ ಮಾಡಿದ್ರೂ ಕೂಡ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ನಮ್ದು ಹೆಂಗೆ ಅಂತ ಅಂದರೆ ಏನು ಮಾಡ್ತೀನಿ ಅನ್ನೋದು ಎಲ್ಲರಿಗೂ ಗೊತ್ತಾಗುತ್ತಲ್ಲ. ಈಗ TV showcase ಕೂಡ ಫೈನಲಿ ಕ್ಲೀನ್ ಆಯಿತು ನೋಡಿ. ಮಾವಿನಕಾಯಿ ಒಂದು ಇದನ್ನು ಕಾಪಾಡೋದೇ ಕಷ್ಟ ಆಗ್ತಾಯಿದೆ. ಈ ಮಳೆ ಬಿಸಿಲು ಹತ್ತುತ್ತಾ ಇಲ್ಲ, ಅದಕ್ಕೆ ನಾನು ಸ್ವಲ್ಪ ಅದು ಯಾಕೋ ಅಲ್ಲ ಈ ವರ್ಷದ್ದೇ ನೀಟಾಗಿ ಒಣಗಿಲ್ವಲ್ಲ, ಹಚ್ಚಿದಾಗ್ಲಿಂದಲೂ ಬಿಸಿಲು ನೀಟಾಗಿ ಕಾದೇ ಇಲ್ಲ. ಈ ಮಾವಿನಕಾಯಿಗೆ ಹಪ್ಳಕ್ಕೆ ಇವಕ್ಕೆಲ್ಲ ಚೆನ್ನಾಗಿ ಬಿಸಿಲಿರಬೇಕು. ಮಳೆ ಬಂದೇ ಬಿಡ್ತು ಅಂದ್ಕೊಂಡು ನಂಗಾಯಿತು. ನಾನಂತೂ ಅರ್ಜೆಂಟಾಗಿ ಮಾವಿನಕಾಯಿನ ಎತ್ತೋಣ ಅಂತ ಹೋದೆ. ಆದರೂ ಕೂಡ ವಿಡಿಯೋ ಮಾಡಬೇಕು, ಯಾಕಂತಂದರೆ ವ್ಲಾಗ್ ಆಗಬೇಕಲ್ಲ. ಇಲ್ಲ ಅಂತಂದರೆ ಅಪ್ಪ ವ್ಲಾಗ್ ಏನಪ್ಪ ಶೇರ್ ಮಾಡೋದು ನನ್ನ ವ್ಯೂವರ್ಸ್ಗಳಿಗೆ ಅನ್ನೋ ಥರ ಆಗುತ್ತೆ. ಅದಕ್ಕೋಸ್ಕರ ಮಾವಿನಕಾಯಿನ ಎಲ್ಲ ಎತ್ತಿ ಅಷ್ಟರಲ್ಲಿ ನಾಳೆ ಗುರುವಾರ ಬೇರೆ ಮನೆ ವಾರದ ಪೂಜೆ ಇರೋದ್ರಿಂದ ನೆಲಗಳ್ನು ಕೂಡ ವಾಶ್ ಮಾಡಬೇಕಿತ್ತು. ಬೆಳಗ್ಗೆ ಇನ್ನು ಉಳಿದಿರ್ತಕ್ಕಂಥ ಅಡುಗೆ ಮನೆ ಎಲ್ಲ ನಾ ಬೆಳಗ್ಗೆನೇ ಒರೆಸಿ ಪೂಜೆ ಮಾಡಿದ್ರಾಯಿತು. ಈಗ ಸದ್ಯಕ್ಕೆ ಆಚೆದೊಂದು ಕ್ಲೀನ್ ಮಾಡಿಬಿಟ್ರೆ ಅದು ಬೆಳಗ್ಗೆ ಆದರೆ ಬೇಗ ಒಣಗೋದಿಲ್ಲ, ಓಡಾಡ್ತಾ ಇರ್ತೀವಿ, ಒಳಗಡೆ ಎಲ್ಲ ನೆಂದಿರುತ್ತೆ, ಹೆಜ್ಜೆಲೆಲ್ಲ ಹೆಜ್ಜೆ ಆಗುತ್ತೆ ಅಂತೇಳಿ. ಈಗ ಈ ಜಾಗನ ಅಂದರೆ ನಮ್ಮನೆ ಆಚೆ ಸಿಟೌಟನ್ನು ಗಿಡಗಳಿಗೆ ಮೇಯ್ನು ನೆಲ ನಾನು ತೊಳಿಲಿಲ್ಲ ಅಂದರೂ ತಿಳ್ಕೊಳುತ್ತೆ, ಈ ಗಿಡಗಳಿಗೆ ನೀರು ಹಾಕಬೇಕು. ಗಿಡಗಳಿಗೆ ನೀರು ಹಾಕಿದ್ರೆ ಫುಲ್ಲು ಸಿಟೌಟೇ ನೆಂದೋಗುತ್ತೆ, ನೆಲ ಸಾರಿಸ್ದಂಗೆ ಆಗುತ್ತೆ. ನಮ್ಮನೆಯವ್ರಿಗೂ ನನಗೂ ಇದೆ, ನೀನು ನೆಲ ಸಾರಿಸ್ಬೇಕಾದ್ರೆ ಮಾತ್ರ ನೀರು ಹಾಕಬೇಕು ಗಿಡಗಳಿಗೆ, ಇಲ್ಲ ಅಂದರೆ ಹಾಕೋಂಗಿಲ್ಲ ಅಂತ. ಮನೆ ಒಳಗಡೆ ಇಟ್ಟಿರ್ತಕ್ಕಂಥವು ಗಿಡಗಳಿಗೂ ಕೂಡ ಅಷ್ಟೇ, ಆಚೆ ಇಟ್ಟೆ. ಏಕೆಂದರೆ ಇವನ್ನೆಲ್ಲ TV showcase ಅಲ್ಲಿ ಇಲ್ಲಿ ಇಟ್ಟಿರ್ತೀನಲ್ಲ, ಅಲ್ಲಿ ಎಲ್ಲ ಸ್ವಲ್ಪ ವುಡ್ಡೆಲ್ಲ ನೀರೆಲ್ಲ ಇದಾಗಿ ವುಡ್ ಹಾಳಾಗುತ್ತೆ. ಅಪ್ಪ ಇವು ಮೇಂಟೈನ್ ಮಾಡೋದು ಸ್ವಲ್ಪ ಕಷ್ಟ. ಆದರೂ ಕೂಡ ಗಿಡಗಳ್ನ ಅಂದರೆ ನನಗೆ ತುಂಬ ಇಷ್ಟ. ಎಲ್ಲ ಕಡೆ ಗಿಡಗಳು ಇಟ್ಟಿರ್ತೀನಿ. ಹಾಗೆ ಹೀಗೆ ಆಚೆ ಹೋದಾಗ ಎಲ್ಲ ಸ್ವಲ್ಪ ಎಲ್ಲ ಹಾಳಾಗಿ ಕಡಿಮೆ ಆಗಿದೆ. ನನ್ನ ಹತ್ರ ತುಂಬ ಗಿಡಗಳಿದ್ದು ಎಷ್ಟೊಂದು ಥರ ಗಿಡಗಳು ಒಣಗೇ ಹೋಗಿದೆ ಅಂತಲೇ ಹೇಳ್ಬೋದು. ಈ ಮೇಂಟೈನ್ ಮಾಡೋದು ತುಂಬ ಕಷ್ಟ ಆಚೆ ಊರುಗಳಿಗೆಲ್ಲ ಹೋದಾಗ. ನೋಡಿ, ಹೀಗೆ ಥರ ನೆಲ ಸಾರಿಸ್ದಂಗೆ ಆಗುತ್ತೆ ನಿನ್ನ ಗಿಡಗಳಿಗೆ ನೀರು ಬಿಟ್ಟರೆ ಅಂತ ನಮ್ಮ ಮನೆಯವ್ರು ಹೇಳ್ತಾ ಇರ್ತಾರೆ. ವಾರಕ್ಕೆ 2 ಸರಿಯೇ ನಾನು ಈ ಗಿಡಗಳಿಗೆಲ್ಲ ನೀರು ಹಾಕೋದು, ಈ ರೀತಿಯೇ ಹಾಕಬೇಕು. ಯಾಕಂತಂದರೆ ಮೇಲೆ ಹ್ಯಾಂಗ್ ಮಾಡಿರೋಕ್ಕೆಲ್ಲ ಡೈಲಿ ಹಾಕೋದು ಕಷ್ಟ. ಅದಕ್ಕೋಸ್ಕರ ನಾನು ಫಿಕ್ಸ್ ಆಗಿದ್ದೀನಿ ವಾರಕ್ಕೆ 2 ಸಲ. ಅಂದರೆ ನಮ್ಮನೆ ವಾರದ ಪೂಜೆ ಗುರುವಾರ ಮತ್ತು ಸೋಮವಾರ, ಬುಧವಾರ ಮತ್ತು ಭಾನುವಾರ ಕ್ಲೀನಿಂಗ್ ಮಾಡಬೇಕಾದ್ರೇ ಗಿಡಗಳಿಗೆ ನೀರು ಹಾಕ್ತೀನಿ. ಅದಕ್ಕೋಸ್ಕರ ಏನು ಬೆಳಗ್ಗೆ ಇದೆಲ್ಲ ಆಗೋದಿಲ್ಲ ಅಂತ ಹೇಳಿ ಅದೆಲ್ಲ ಕ್ಲೀನ್ ಆದರೂ ಕೂಡ ಗಿಡಗಳಿಗೆಲ್ಲ ನೀರು ಹಾಕಿ ಈಚೆ ಸಿಟೌಟನ್ನು ಕ್ಲೀನ್ ಮಾಡಿದೆ, ಅಂದರೆ ವಾಶ್ ಮಾಡಿದೆ. ಈಚೆ ಸಿಟೌಟ್ನ ನಾನು ಪ್ರತಿದಿನವೂ ಕೂಡ ಇದೇ ರೀತಿ ನೋಡಿ, ಕೆಳಗಡೆ ಇನ್ನೂ ಸಿಮೆಂಟ್ ಹಾಕಿದ್ದೀವಿ. ಇದು ಸ್ವಲ್ಪ ದಪ್ಪ ದಪ್ಪನೇ ಇದೆ, ಯಾಕಂತಂದರೆ ವೆಹಿಕಲ್ಗಳೆಲ್ಲ ಓಡಾಡ್ತಿರುತ್ತಲ್ಲ, ಅದಕ್ಕೋಸ್ಕರ ನೈಸ್ ಮಾಡಿಸಿರಲಿಲ್ಲ. ಇದನ್ನೆಲ್ಲ ಕ್ಲೀನ್ ಮಾಡಿ ಟೈಮ್ ಕೂಡ ಆಲ್ರೆಡಿ ಅಲ್ಲೇ 5:30 ಆಗಿ ಒಂದು 5 ಗಂಟೆ ಮೇ ಬಿ ನಾನು ಇದು ಮಾಡಬೇಕಾದ್ರೆ 5 ಗಂಟೆ ಅಂತ ಅನಿಸುತ್ತೆ. 5:30ಗೆಲ್ಲ ರಿಷು ಬಂದುಬಿಡ್ತಾನೆ, ದೊಡ್ಡಮ್ಮ ಅಂತವ. ಇನ್ನೇನು ಯೋಗಿ ಅಣ್ಣವ್ರು ಹೋಗ್ತಾರೆ, ಇನ್ನೊಂದು ಸ್ವಲ್ಪ ದಿನ ಅಷ್ಟೊತ್ತು ಆಡಿಸಿ ಅಂತ. ಅವನು ಬರೋದ್ರೊಳಗಡೆ ಈಚೆದು ಕೂಡ ಕ್ಲೀನಾಗಿ ಇನ್ನೂ ಒಂದು 10 ನಿಮಿಷ ಟೈಮ್ ಇತ್ತು ಅಂತ ಹೇಳಿ ಅವತ್ತು ಫುಲ್ಲು ಕ್ಲೀನ್ ಮಾಡಿದಾಗ ಇವೆರಡು ಡ್ರಾಗಳನ್ನ ಮರ್ತಿದ್ದೆ. ಎಷ್ಟು ಕ್ಲೀನ್ ಮಾಡಿದ್ರು ಕೂಡ ಮರ್ತೇ ಹೋಗುತ್ತೆ. ಅದಕ್ಕೋಸ್ಕರ ರಿಷು ಬರ್ತಾನೋ ಬರಲ್ವೋ ಇವತ್ತು, ಬರಲಿಲ್ಲ ಅಂದರೂ ಕೂಡ ಆಗುತ್ತೆ ಅಂತೇಳಿ ನಾನು ಇವೆರಡು ರ್ಯಾಕ್ಗಳ್ನು ಕೂಡ ಕ್ಲೀನ್ ಮಾಡೋಣ ಅಂತ ಹೇಳಿ ಬಟ್ಟೆ ತೊಗೊಂಬಂದು ಒರೆಸ್ತಾ ಇದ್ದೆ. ಯಾಕಂತಂದರೆ ಮರ್ತೇ ಹೋಗುತ್ತೆ ಇದೆಲ್ಲ ನೋಡಿ. ಅದು ಫುಲ್ಲು ನಾನು ಡ್ರೆಸ್ಸಿಂಗ್ ಟೇಬಲ್ನು ಕ್ಲೀನ್ ಮಾಡಿದ್ದೆ ಅವತ್ತು, ವಾರ್ಡ್ರೋಬ್ನು ಕೂಡ ಕ್ಲೀನ್ ಮಾಡಿದ್ದೀನಿ. ಈ ರ್ಯಾಕ್ಗಳು ಮರ್ತು ಬಿಟ್ಟಿದ್ದೀನಿ. ಯಾಕೋ ಮೊನ್ನೆ ತೆಗೀತೀನಿ, ಅಯ್ಯೋ ಇದನ್ನು ಮರ್ತೇ ಇದ್ದೀನಿ ಅಂತ ಆಗ ಅನ್ನಿಸ್ತು. ಅದಕ್ಕೋಸ್ಕರ ಅವನು ಕ್ಲೀನ್ ಮಾಡೋಣ ಅಂತ, ಅವನು ಇನ್ನು ಮರ್ತೋಗ್ಬಿಡುತ್ತೆ, ಈಗ ಒಂದು 10 ನಿಮಿಷ ಟೈಮ್ ಇದೆ ಅಂತ ಹೇಳಿ ಬರಲ್ಲ ಅಂತ ಅಂದ್ಕೊಂಡೆ. ಮೇ ಬಿ ಇವತ್ತು ರಿಷು ಬರಲ್ಲ ಅಂತ ಅಂದ್ಕೊತೀನಿ, ಅವರಮ್ಮ ಹೇಳಿರ್ತಾಳೆ ಕೆಲಸ ಇದೆ ದೊಡ್ಡಮ್ಮನಿಗೆ ಅಂತ ಹೇಳಿ ಅಂತ ಕ್ಲೀನ್ ಮಾಡ್ತಾ ಇದ್ದೀನಿ ಇದನ್ನು. ಈ ರೀತಿ ಕೆಲಸಗಳು ಅಂದರೆ ತುಂಬ ಅಂದರೆ ಜಿಟ್ಟೆ ಎಲ್ಲ ಸೇರ್ಕೊಂಡಿರುತ್ತೆ ನೋಡಿ ಅಲ್ಲಿ ಗ್ಯಾಪ್ಗಳಲ್ಲೆಲ್ಲ. ನಾವಿವಾಗ ಬರೀ ಒದ್ದೆ ಬಟ್ಟೆಲಿ ಒರೆಸಿದ್ರು ಕೂಡ ಆಗೋದಿಲ್ಲ, ನೀಟಾಗಿ ಒಣ ಬಟ್ಟೆಲೂ ಕೂಡ ಒರೆಸ್ಕೊಬೇಕು. ವುಡ್ಡು ಮೊದಲೇ ಕೇಳಬೇಕಾ, ಸ್ವಲ್ಪ ಶೀತ ಬಂದ್ರೇ ಗೆದ್ದಲು ಬರುತ್ತೆ, ಇಲ್ಲ ಅಂದರೆ ಕೇಳಬೇಕಾ. ಈ ಕೆಳಗಡೆ ಡ್ರಾದಲ್ಲಿ ಸಣ್ಣ ಸಣ್ಣ ಬಟ್ಟೆಗಳು, ಕರ್ಚೀಫ್ಗಳು, ಎಣ್ಣೆ ಹಚ್ಕೊಂಡಾಗೆಲ್ಲ ದಿಮ್ಮೆಗೆ ಮೇಲಕ್ಕೆಲ್ಲ ಹಾಕ್ಕೊಳೋ ಕವರ್ಗಳು, ಮತ್ತು ಟೋಪಿಗಳು ಚಳಿಗಾಲದಲ್ಲಿ ಬೇಗ ಸಿಗಲ್ಲ ಅಂತೇಳಿ ಈ ಡ್ರಾದಲ್ಲೆಲ್ಲ ಇಟ್ಟಿದ್ದೀನಿ. ಮೇಲ್ಗಡೆ ಡ್ರಾದಲ್ಲಿ ಮೊಬೈಲು ಬಾಕ್ಸ್ಗಳು ಈ ಥರದ್ದೆಲ್ಲ ಇಟ್ಟಿದ್ದೆ. ಇಷ್ಟಾಗೋದ್ರೊಳಗಡೆ ಬಂದ ನೋಡ್ರಿ ನಮ್ಮ ರಿಷು.
ದೊಡಮ್ಮ, ಎಲ್ಲಿದ್ಯಾ?
ಹಾಂ, ಇಲ್ಲೇ ಇದ್ದೀನಿ.
ರೆಡಿ ಆದ?
ಹ್ಞೂ, ಕೆಲಸ ಮಾಡ್ತಾ ಇದ್ದೀನಿ. ಆತು.
ದೊಡಪ್ಪ?
ಮಲ್ಗೆವ್ರೆ.
ಮತ್ತೆ ಯಾರು ಪ್ಲೇಯರ್ಸೇ ಎದ್ದಿಲ್ಲ ಇನ್ನು?
ಎಬ್ರಿಸೋಗಿ ಹೋಗಿ ಎಬ್ರಿಸಿ ಬೇಗ ರೆಡಿಯಾಗಿ ಅಷ್ಟೊತ್ತಿ ಮುಖ ತೊಳ್ಕೊಂಬತ್ತೀನಿ. ಎಷ್ಟೇ ಕೆಲಸ ಇದ್ದರೂ ಕೂಡ ನಾವು ಬರಲ್ಲ ಅಂತ ಅಂದರೆ ಬೇಜಾರು ಮಾಡ್ಕೊತಾನೆ. ಆದರೆ ಮಕ್ಳುಗಳ್ನ ಈ ರೀತಿಯಾಗಿ ಬ್ಯುಸಿಯಾಗಿಡಬೇಕು. ಇಲ್ಲ ಅಂತ ಅಂದರೆ ಈ ಮೊಬೈಲು ಅದು ಇದು ಅಂತ ಅಂತ ಇರ್ತಾರೆ. ಹಾಗೆ ಮೆಮೊರೀಸು ಎಲ್ಲರೂ ಕೂಡ ಈ ಆಟನ ಆಡೋದಕ್ಕಾಗೋದಿಲ್ಲ. ಕೆಲವಷ್ಟು ಜನ ಏನು ಕ್ರಿಕೆಟ್ ಆಡ್ತಾರೆ ಅಂತ ಅಂದ್ಕೊತಾರೇನೋ. ಮಕ್ಳ ಜೊತೆ ನಾವು ಕೂಡ ಸ್ವಲ್ಪ ಹೊತ್ತು ಮಕ್ಕಳಾಗಿ ಎಂಜಾಯ್ ಮಾಡೋದು ಅಷ್ಟೇ. ಇದೇ ಜೀವನ ಅಲ್ವಾ. ನಾಳೆ ಇನ್ನೊಂದು ಒಳ್ಳೆ ವ್ಲಾಗೊಂದಿಗೆ ನಿಮ್ಮನ್ನು ಭೇಟಿ ಆಗ್ತೀನಿ. Take care, bye.